ಚನ್ನರಾಯಪಟ್ಟಣ: ಧರ್ಮಸ್ಥಳದ ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಅವಹೇಳನ ಮಾಡುತ್ತಿರುವ ಕಿಡಿಗೇಡಿಗಳ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ತಾಲೂಕು ಧರ್ಮ ರಕ್ಷಣಾ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಜರುಗಿತು. ಎಚ್ ಎಲ್ ಲೋಕೇಶ್ ಮಾತನಾಡಿ, ಹಿಂದೂಗಳ ಪವಿತ್ರ ಸ್ಥಳವಾದ ಧರ್ಮಸ್ಥಳದ ಬಗ್ಗೆ ಕೆಲವು ವ್ಯಕ್ತಿಗಳು ಅಪಪ್ರಚಾರ ಮಾಡುತ್ತಿರುವುದು ಸರಿಯಲ್ಲ. ಸೌಜನ್ಯಗೌಡ ಎಂಬ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿರುವ ಆರೋಪಿಗಳ ವಿರುದ್ಧ ಸೂಕ್ತ ತನಿಖೆ ನಡೆದು ಸೌಜನ್ಯಗೌಡರ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕೆಂದು ನಾವು ಸಹ ಆಗ್ರಹ ಮಾಡುತ್ತೇವೆ ಎಂದರು. ಸೌಜನ್ಯಳ ಹೆಸರನ್ನು ಹೇಳಿಕೊಂಡು ಧರ್ಮಸ್ಥಳ ಹಾಗೂ ವೀರೇಂದ್ರ ಹೆಗಡೆಯವರಿಗೆ ಕಪ್ಪು ಚುಕ್ಕಿ ತರುವುದು ಸರಿಯಲ್ಲ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಎಂಎ ಗೋಪಾಲಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಿಕೆ ಕುಸುಮರಾಣಿ, ಸಮಾಜ ಸೇವಕ ಮಲ್ಲಿಕಾರ್ಜುನ, ನಗರ ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾದ ಅಣತಿ ಆನಂದ್, ವೆಂಕಟೇಶ್, ಪುರಸಭಾ ಮಾಜಿ ಅಧ್ಯಕ್ಷರಾದ ಶಶಿಧರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಲೋಕೇಶ್, ಕೆಂಪೇಗೌಡ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಆನಂದ್ ಕಾಳೆನಹಳ್ಳಿ, ಪರಿಸರ ಪ್ರೇಮಿ ಸಿಎನ್ ಅಶೋಕ್, ರೈತ ಮುಖಂಡ ಅರಳಾಪುರ ಮಂಜೇಗೌಡ, ಬಿಜೆಪಿ ಮುಖಂಡರಾದ ಚಿದಾನಂದ್, ನಿಂಬೆಹಳ್ಳಿ ಗಿರೀಶ್, ಹಿಂದೂ ಸಂಘಟನೆ ಮುಖಂಡರಾದ ಗಜಾನನ ಮನೋಹರ್, ಮಹಿಳಾ ಸಂಘಟನೆಯ ಮುಖಂಡರಾದ ಯಶೋಧ ಜೈನ್ ಸೇರಿದಂತೆ ಇತರರು ಹಾಜರಿದ್ದರು.
ಈ ಒಂದು ಧರ್ಮ ರಕ್ಷಣಾ ವೇದಿಕೆ ಅಂತ ಹೇಳಿ ಮಾಡಿದ್ದೇವೆ. ದಯಮಾಡಿ ಎಲ್ಲರೂ ಕೂಡ ಶಾಂತಿಯಿಂದ ನಮ್ಮ ಘೋಷಣೆ ಜಯಘೋಷದೊಂದಿಗೆ, ಜಯಘೋಷ ಅನ್ನೋದಕ್ಕಿಂತ ನಮ್ಗಾಗಿರುವಂತ ಅನ್ಯಾಯದ ಬಗ್ಗೆ, ನಡೀತಾ ಇರ್ತಕ್ಕಂಥ ಪ್ರಕರಣದ ಬಗ್ಗೆ ಏನ್ ಹೇಳ್ಬೇಕು ಅಲ್ಲಿ ಹೇಳೋಣ. ಎಲ್ಲರೂ ಕೂಡ ಯಾತ್ರೆ ಹೋಗೋಣ ಅಂತ ಹೇಳ್ತಾ ಇಲ್ಲಿಂದ ಈಗ ನಮ್ಮ ಕತ್ರಿಗಡದ ಗುರುಗಳು, ನಮ್ಮ ನಿಮ್ಮೆಲ್ಲರ ಆತ್ಮೀಯರು ಮತ್ತೆ ನಮ್ಮ ಆಶೀರ್ವಾದಕರು ಚಂದ್ರಶೇಖರ್ ಗುರೂಜಿಯವರು ಮತ್ತು ಕುಸುಮಮ್ಮನವರು, ಗೋಪಾಲ ಸ್ವಾಮಿ ಅವರು, ಮೂರು ಜನರು ಕೂಡ ಹೇಳಿ ಒಂದು ಚಾಲನೆಯನ್ನು ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಅವರಿಗೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಪರವಾಗಿ ಕೇಳ್ತಾರೆ. ರೂಟ್ ಮ್ಯಾಪ್ ಇಲ್ಲಿಂದ ಹೋಗಿ ನವೋದಯ ಸ್ಕೂಲಿಂದ, ಗೌರ್ಮೆಂಟ್ ಹಾಸ್ಪಿಟಲ್ ಮತ್ತೆ ಬಂದು ತಾಲೂಕಾ ಬಸ್ ಜಮಾವಣೆ ಆಗ್ಬೇಕು. ದಯಮಾಡಿ ಬಂದಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ, ಮಹಿಳೆಯರಿಗೆ, ಸಂಘಟಕರಿಗೆ, ಬಂಧು ಭಗಿನಿಯರಿಗೆ ಮತ್ತೆ ಎಲ್ಲ ಪಕ್ಷದ ಮುಖಂಡರಿಗೆ ಹೃದಯ ತುಂಬಿದ ಸ್ವಾಗತ ಮತ್ತು ಎಲ್ಲ ಮಾಧ್ಯಮದ ಸ್ನೇಹಿತರಿಗೂ ಸ್ವಾಗತ ಮತ್ತು ಇದೆಲ್ಲ ಸಂಘಟನೆ ಮಾಡ್ತಕ್ಕಂಥ ಎಲ್ಲ ಧರ್ಮ ರಕ್ಷಣಾ ವೇದಿಕೆಯ ಸದಸ್ಯರಿಗೆ ಸ್ವಾಗತ. ಚಾಲನೆ ನೀಡ್ತಾರೆ ಇವಾಗ ಮೂರು ಜನ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅವರಿಗೆ.
ಎಲ್ಲ ವಿಚಾರ, ಸೌಜನ್ಯ ವಿಚಾರ ಮತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಬಗ್ಗೆ ಎಲ್ಲ ನಾಯಕರುಗಳು ಹೇಳಿದ್ರ. ನಂದೊಂದು ಈ ಸರ್ಕಾರಕ್ಕೆ ಪ್ರಶ್ನೆ. ಇಲ್ಲಿ ತನಕ 16, 1ರಿಂದ 16 ಸಿಕ್ತು, ಅಲ್ಲೇ ಸಿಕ್ತು, ಇಲ್ಲೇ ಸಿಕ್ತು ಅಂತ ಹೇಳ್ಬಿಟ್ಟು ಎಲ್ಲ ನೀವು ಸರ್ಕಾರದವರು ಮೊದಲ ತನಿಖೆಯಲ್ಲಿ ಏನೂ ಉರುಳಿಲ್ಲ ಅಂದಾಗ ಇದ್ರಲ್ಲಿ ಏನೋ ಷಡ್ಯಂತ್ರ ಅಡಗಿದೆ, ಇದು ಮುಂದೆ ನಾವು ಧರ್ಮಸ್ಥಳ ಪರ ನಿಲ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ರಲ್ಲ, ನಿಮಗೆ ಸರ್ಕಾರಕ್ಕೆ ನಾಚಿಕೆ ಆಗಲ್ವಾ? ಇದ್ರ ಮೊದಲೇ ನೀವು ಇದ್ಯಾರೋ ಸಮೀರ್ ಅಂತ ಹೇಳ್ತಾರಲ್ಲ, 23 ವರ್ಷ ಅವನಿಗೆ, 35 ವರ್ಷದ ಹೆಣ, ಅವ್ನು ಹುಟ್ಟೇ ಇಲ್ಲ. ಅವತ್ತಿನ ಇವತ್ತಿನವರೆಗೂ ಅವನ್ನ ಇವ್ರಿಗೆ ಹೆಗಡೆಯವ್ರಿಗೆ ಆಗಿರೋ ಸರ್ವಿಸು ಒಂದ್ 0.1 ಸರ್ವಿಸ್ ಅವ್ನಿಗೆ ವಯಸ್ಸಾಗಿಲ್ಲ ಅಂತ ಮಾತು ಕೇಳ್ಕೊಂಡು ಕೋಟ್ಯಾಂತರ ರೂಪಾಯಿ ತೆರಿಗೆ ಹಣನ, ಸಾರ್ವಜನಿಕ ತೆರಿಗೆ ಹಣನ ನೀವು ಪೋಲ್ ಮಾಡ್ತಾ ಇದ್ರಲ್ಲ, ನೀವು ಸರ್ಕಾರ ಇನ್ನಂತ ನೀತಿಗೆಟ್ಟ ನೀಚ ಸರ್ಕಾರ ಇರ್ಬೋದು ಇದು. ಈಗ ಎಷ್ಟು ಎಷ್ಟು ಖರ್ಚು ಮಾಡಿದೀರಾ ಅದನ್ನ, ಅವ್ರ ಆಸ್ತಿಗಳನ್ನ ಯಾರ್ಯಾರು ಈ ಸಮೀರ್ ಇರ್ಬೋದು, ಗಿರೀಶ್ ಮಠನ ಇರ್ಬೋದು, ಮಹೇಶ್ ತಿಮ್ಮಾರೋಡಿ ಇರ್ಬೋದು, ಇನ್ನೂ ಅನೇಕ ಜನಗಳ ಆಸ್ತಿಗಳನ್ನ ಮುಟ್ಗೋಲು ಹಾಕೊಂಡು ದಯವಿಟ್ಟು ನಮ್ಮ ಸಾರ್ವಜನಿಕ ತೆರಿಗೆ ಹಣನ ನೀವು ಪೋಲ್ ಮಾಡೋದನ್ನ ಅಲ್ಲಿಗೆ ಸರಿದೂಗಿಸ್ಬೇಕು. ನೀವು ಯಾರಿಗೋಸ್ಕರ, ಯಾರ ಹಿತಕ್ಕೋಸ್ಕರ ಮಾಡ್ತಾ ಇದ್ರ? ಇದನ್ನ ಸಹಿಸಲ್ಲ. ಹಿಂದೂ ಎದ್ರೆ, ಹಿಂದುತ್ವ ಎದ್ರೆ ನಿಮ್ಗೆ ಯಾರನ್ನು ಬಿಡಲ್ಲ. ಇದಂತೂ ಎಲ್ಲ ಎಲ್ಲ ಮಲಗಿದ್ದಾರೆ ಅಂತ ತಿಳ್ಕೊಬಿಡಿ. ಈಗೆಲ್ಲ ಎಚ್ಚೆತ್ಕೊತಾವ್ರೆ. ನಮ್ಮತನ ಬಂದಾಗ ನಾವ್ ಯಾವುದೇ ಕಾರಣದಲ್ಲಿ ಬಿಟ್ಕೊಡಲ್ಲ. ನಮ್ಮ ಸಮುದಾಯದ ಏನು ಒಂದು ಪಾತಿವ್ರತೆ ಇದೆ, ಅದು ಕಾಪಾಡ್ತೀವಿ. ನನಗೆ ಲಾಸ್ಟ್ ಆಗಿ ಹೇಳ್ತೀನಿ ಸರ್ಕಾರಕ್ಕೆ, ನೀವು ಇವತ್ತು ನಿನ್ನೆ DK Shivakumar ಹೇಳ್ತೀರಾ, ಇವತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಾ ಇದ್ದೀರಾ, ನಾವು ಧರ್ಮಸ್ಥಳ ಪರ ಇದ್ದೀವಿ. ಯಾಕೆ ಓಟ್ಗೋಸ್ಕರನ? ನಾಚಿಕೆ ಆಗಲ್ಲ ನಿಮ್ಗೆ? ಆ SIT ತನಿಖೆ ಮಾಡ್ಬೇಕಾದ್ರೆ ಧರ್ಮಸ್ಥಳದ ಪಾತಿವ್ರತತೆ ಏನು, ಅದರ ಪತಿವ್ರತತೆ ಏನು, ಅದರ ಚಾರಿತ್ರ್ಯವೇನು ಅಂತ ನಿಮಗೆ ಗೊತ್ತಿತ್ತಿಲ್ಲ ಆಗ ಹಿಂದೆ. ಈಗ ಮಾತ್ರ ಬಂದು ಈಗ ಅದ್ರಲ್ಲೇನು ಉರುಳಿಲ್ಲ ಕೇಸು ಅಂದಾಗ ನಾವು ಧರ್ಮಸ್ಥಳ ಪರ ಇದ್ದೀವಿ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ. ದಯವಿಟ್ಟು ಹೇಳ್ತಾ ಇದೀನಿ, ಈ ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡ್ತಾ ಇದೀನಿ ಈ ಮಾಧ್ಯಮದ ಮೂಲಕ. ಏನು ಈ ಸಾರ್ವಜನಿಕರ ತೆರಿಗೆ ಹಣವನ್ನ ಪೋಲ್ ಮಾಡಿದ್ರ ಕೋಟ್ಯಾಂತರ ರೂಪಾಯಿಗಳನ್ನ, ಅದನ್ನ ಈ 4 ಜನ ಏನು 4-5 ಜನ ನೀಚಿದ್ದಾರೆ, ಅವ್ರ ಆಸ್ತಿನ ಮುಟ್ಗೋಲು ಹಾಕೊಂಡು ಸರಿದೂಗಿಸಬೇಕು ಅಂತ ಹೇಳಿ ಇನ್ನು ಮೇಲಾದ್ರೂ SIT ತನಿಖೆನ ಕೊನೆಗೊಳಿಸಬೇಕು. ಹಿಂದೂ ಸಮುದಾಯದನ್ನ ಕೆಣಕ್ದಲೆ ಅವ್ರ ಪಾಡಿಗೆ ಅವ್ರು ಇರಕ್ ಕೊಡ್ಬೇಕು ಅಂತ ಈ ಮೂಲಕ ಮಾಧ್ಯಮದ ಮೂಲಕ ಕೇಳ್ಕೊತೀನಿ.
ನಿಮಗೆ ಹೃದಯ ತುಂಬಿದ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಹಾಗೂ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರಿಗೆ, ಎಲ್ಲ ಸಂಘಟಕರಿಗೆ, ಎಲ್ಲ ಪ್ರತಿನಿಧಿಗಳಿಗೆ, ಜನಪ್ರತಿನಿಧಿಗಳಿಗೆ ಸ್ವಾಗತವನ್ನು ಬಯಸ್ತಾ ಪ್ರಾಸ್ತಾವಿಕವಾಗಿ ಎರಡೆರಡು ಮಾತಾಡಿ, ಅಶೋಕಣ್ಣ ಮಾತಾಡಿ, ಗಿರೀಶ್ ಅವರು ಮಾತಾಡಿದ ಮೇಲೆ ಗೋಪಾಲಸ್ವಾಮಿ ಅವರು, ಕುಸುಮ ಅವರು ಮಾತಾಡಿ ಬೇಗ ಸಭೆಯನ್ನು ಮುಕ್ತಾಯ ಮಾಡೋಣ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಬಂಧುಗಳೇ, ಈಗಾಗಲೇ ಇಡೀ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ದೊಡ್ಡ ಆಂದೋಲನ ನಡೀತಾ ಇದೆ. ಒಂದು ಸತ್ಯ, ಒಂದು ಅಸತ್ಯ. ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಒಂದು ಹೆಣ್ಣು ಮಗುವಿನ ಹರಣ ಆಯ್ತು. ಅದ್ರ ಬಗ್ಗೆ ನಾವೆಲ್ಲರೂ ಕೂಡ ಇವತ್ತಿಗೂ ಕೂಡ ಸಂತಾಪವನ್ನು ವ್ಯಕ್ತಪಡಿಸ್ತಾ, ಆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ನಾವು ಕೂಡ ಒಕ್ಕಾರಲ್ಲಿ ಹೇಳ್ತಾ, ಅಪರಾಧಿಗಳಿಗೆ ಶಿಕ್ಷೆ ಆಗ್ಲಿ. ಆದ್ರೆ ಅದರ ನೆಪದಲ್ಲಿ ಒಂದು 5-6 ಜನ ಹೊಟ್ಟೆಪಾಡಿಗಾಗಿ ಬಹುಶಃ ಈ ಧರ್ಮದ ಮೇಲೆ ಪ್ರಹಾರವನ್ನು ಮಾಡಿ ಧರ್ಮದ ಮೇಲೆ, ಧರ್ಮಸ್ಥಳದ ಮೇಲೆ ಇಲ್ಲದ ಸಲ್ಲದ ಆಪಾದನೆ ಮಾಡ್ತಾ ಇದ್ದಾರೆ. ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಾಡಿರುವಂತ ಪುಣ್ಯ ಕೆಲಸಗಳನ್ನ ಹೇಳಲಿಕ್ಕೆ 2 ಗಂಟೆ ಸಮಯ ಬೇಕಾಗ್ತದೆ. ಮೊನ್ನೆ ನಮ್ ಗೋಪಾಲಸ್ವಾಮಿ ಸರ್ ಕೂಡ ಹೇಳಿದ್ರು ಪತ್ರಿಕಾ ಹೇಳಿಕೆಯಲ್ಲಿ, ಅವ್ರ ಗ್ರಾಮಕ್ಕೂ ಕೂಡ ಒಂದು ಕೆರೆ ದೇವಸ್ಥಾನದ ಅಭಿವೃದ್ಧಿಗೆ ಹಣ ನೀಡಿದ್ದಾರೆ ಅಂತ ಹೇಳಿ ಶಾಸಕರ ಶ್ರೀಮತಿ ಕುಸುಮಾ ಮೇಡಮ್ ಅವರು ಕೂಡ ಹೇಳಿದ್ರು. ಅವ್ರ ಗ್ರಾಮಕ್ಕೂ ಮಾಡಿ, ನಮ್ಮ ಗ್ರಾಮಕ್ಕೂ ಕೂಡ ಸಹಕಾರ ಮಾಡಿದ್ದಾರೆ. ಇರ್ತಕ್ಕಂಥ ಹಲವಾರು ಹಳ್ಳಿಗಳಿಗೆ ಅವರದೇ ಆದಂತಹ ಕುಡಿಯೋ ನೀರಿಂದ ಹಿಡಿದು, ದೇವಸ್ಥಾನ ಜೀರ್ಣೋದ್ಧಾರದಿಂದ ಹಿಡಿದು, ಮಹಿಳಾ ಸಬಲೀಕರಣದಿಂದ ಹಿಡಿದು, ಶ್ರೀಶಕ್ತಿ ಸಂಘದಿಂದ, ಆ ಧನಸಹಾಯದಿಂದ, ಉದ್ಯೋಗ ಸೃಷ್ಟಿಯಿಂದ, ಆರೋಗ್ಯ ದೃಷ್ಟಿಯಿಂದ, ಶಿಕ್ಷಣ ದೃಷ್ಟಿಯಿಂದ.